N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ ಡಾಕ್ಟರ್ ಡಿ ಜಿ ಸಾಗರ್ಜಿ ಅವರಿಗೆ, ಡಾಕ್ಟರ್ ಡಿ ಜಿ ಸಾಗರ್ಜಿ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜಿಂದಾಬಾದ್, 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 ಜಿಂದಾಬಾದ್. ಸಂಘರ್ಷ ಸಮಿತಿ ಕಟ್ಟಿ ಬೆಳೆಸಿರ್ತಕ್ಕಂಥ ನಮ್ಮೆಲ್ಲರ ಮಾರ್ಗದರ್ಶಕರಾಗಿರ್ತಕ್ಕಂಥ, ನಮ್ಮೆಲ್ಲರ ನಾಯಕರಾಗಿರ್ತಕ್ಕಂಥ ಡಾಕ್ಟರ್ ಡಿ ಜಿ ಸಾಗರ್ಜಿ ಅವರು ಈ ರಾಜ್ಯದಲ್ಲಿ ಹತ್ತೊಂಬತ್ ನೂರ ಎಪ್ಪತ್ತರ ದಶಕದಿಂದನೇ ಸಂಘ ದಲಿತ ಸಂಘರ್ಷ ಸಮಿತಿಯಲ್ಲಿ ಮುಂಚೂಣಿಯಾಗಿ ನಾಯಕತ್ವವನ್ನು ವಹಿಸಿಕೊಳ್ಳುವುದರ ಮೂಲಕ ಇಲ್ಲಿವರೆಗೂ ಕೂಡ, ಇವತ್ತಿನವರೆಗೂ ಕೂಡ ಸಕ್ರಿಯವಾಗಿ ನಮ್ಮೊಂದಿಗಿದ್ದಾರೆ. ಅಂತ ಒಬ್ಬ ಮಹಾನ್ ನಾಯಕನ ಸಂಘಟನೆಯಲ್ಲಿ ನಾವು ಕೆಲಸ ಮಾಡ್ತೀವಿ ಅಂತಕ್ಕಂಥದ್ದು ನಮಗೊಂದು ಹೆಮ್ಮೆ. ಅಂತ ಒಬ್ಬ ಧೀಮಂತ ವ್ಯಕ್ತಿಯ ಸಂಘಟನೆ, ಅವರ ಒಬ್ಬ ನಾಯಕತ್ವದಲ್ಲಿ ನಾವೊಂದು ಕೆಲಸ ಮಾಡ್ತೀವಿ ಅನ್ನೋದು ಒಂದು ಹೆಮ್ಮೆನೆ. ಯಾಕೆ ಈ ಮಾತು ನಿಮ್ಗೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ದಲಿತ ಸಂಘರ್ಷ ಸಮಿತಿಯಲ್ಲಿ ನನ್ನಂತ ಸಾವಿರಾರು ನಾಯಕರುಗಳನ್ನ ಹುಟ್ಟು ಹಾಕಿರ್ತಕ್ಕಂಥ ಮನೆ ಮನೆಗಳಲ್ಲಿ, ಮನ ಮನಗಳಲ್ಲಿ, ಹಳ್ಳಿ ಹಳ್ಳಿಗಳಲ್ಲಿ, ಕರ್ನಾಟಕ ರಾಜ್ಯದಲ್ಲಿ, ವಿಶೇಷವಾಗಿ ಉತ್ತರ ಕರ್ನಾಟಕ ಭಾಗದಲ್ಲಿ ಮನೆ ಮನೆಗಳು ಒಬ್ಬ ಹೋರಾಟಗಾರನನ್ನ ಸೃಷ್ಟಿ ಮಾಡಿರ್ತಕ್ಕಂಥ ಏಕೈಕ ವ್ಯಕ್ತಿ ಡಾಕ್ಟರ್ ಡಿ ಜಿ ಸಾಗರ್. ನಾವು ಯಾಕೆ ಸಾಗರ್ ಸರ್ ಸಾಗರ್ ಬಗ್ಗೆ ನಾವು ಸಾಗರ್ ಸರ್ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ ಅಂತ ಅನ್ನೋದನ್ನ ನಿಮ್ಗೆ ಯಾಕೆ ಹೇಳ್ತಾ ಇದೀನಿ ಅಂತಂದ್ರೆ, ನಮ್ಮೆಲ್ಲರಿಗೂ ಮೋಕ್ಷದಾತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ನಮ್ಮೆಲ್ಲರಿಗೂ ಮೋಕ್ಷದಾತ, ನಮ್ಮೆಲ್ಲರಿಗೂ ಮಾರ್ಗದಾತ. ಅವರು ಓದಿದ್ರು, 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 ನಮ್ಮೆಲ್ಲ ಕಷ್ಟಗಳನ್ನ, ನಮ್ಮೆಲ್ಲ ಕಾರ್ಪಣ್ಯಗಳನ್ನ ಅರ್ಥ ಮಾಡ್ಕೊಂಡ್ರು. ಸಂವಿಧಾನಬದ್ಧವಾಗಿರ್ತಕ್ಕಂಥ ಹಕ್ಕುಗಳನ್ನ ಕೊಡುವುದರ ಮೂಲಕ ನಾವೆಲ್ಲರೂ ಇವತ್ತು ಪ್ರವಾಸಿ ಮಂದಿರದಲ್ಲಿ ಸಭೆಯನ್ನ, ಮೀಟಿಂಗ್ ಅನ್ನ ಮಾಡುವುದರ ಮೂಲಕ, ನಮಗೆ ಹೋರಾಟದ ಮೂಲಕ ನಾವು ಏನೆಲ್ಲ ಪಡ್ಕೋಬಹುದು ಅಂತಕ್ಕಂಥದ್ದು ಈ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮಾಡಿಕೊಟ್ರು ಬಾಬಾ ಸಾಹೇಬರು. ಆದ್ರೆ ಈ ಒಂದು ಬಾಬಾ ಸಾಹೇಬ್ರನ್ನ ನಾವು ಯಾರು ಸರಿಯಾಗಿ ಅರ್ಥ ಮಾಡ್ಕೊಂಡಿರ್ಲಿಲ್ಲ. ಹಾಗಾಗಿ ದಲಿತ ಚಳುವಳಿಯ ಮೂಲಕ ಮನೆ ಮನೆಗಳಿಗೆ, ಹಳ್ಳಿ ಹಳ್ಳಿಗಳಿಗೆ, ಕೇರಿ ಕೇರಿಗಳಿಗೆ ಹೋಗುವುದರ ಮೂಲಕ ಬಾಬಾ ಸಾಹೇಬ್ರ ಬಗ್ಗೆ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ವ್ಯವಸ್ಥೆ, ಬಾಬಾ ಸಾಹೇಬ್ರ ಬಗ್ಗೆ ವಿಚಾರಗಳನ್ನು ಹೇಳ್ತಕ್ಕಂಥ ವ್ಯವಸ್ಥೆ ಮಾಡಿರ್ತಕ್ಕಂಥ ಈ ರಾಜ್ಯದ ಅಪ್ಪಟ ಅಪ್ಪಟ ಹೋರಾಟಗಾರ, ಸ್ವಾಭಿಮಾನಿ ಹೋರಾಟಗಾರ ಡಾಕ್ಟರ್ ಡಿ ಜಿ ಸಾಗರ್ ಅವರು ನಮ್ಮ ನಾಯಕತ್ವ ನಾಯಕರಾಗಿದ್ದಾರೆ ಅಂತಕ್ಕಂಥದ್ದು ನಾವು ಅರ್ಥ ಮಾಡ್ಕೋಬೇಕು. ಮೊದಲು ನಮ್ಮ ನಾಯಕರ ಬಗ್ಗೆ ನಮಗೆ ಗೌರವ ಇರಬೇಕು. ನನ್ನಂತ ಸಾವಿರಾರು ಜನರು ಇವತ್ತು ರಾಜ್ಯದಲ್ಲಿ, ಸಾವಿರ ಅಲ್ಲ, ಬಹುತೇಕ ಹತ್ತಿಪ್ಪತ್ತು ಸಾವಿರ ಜನ ಮಾಡಬಹುದು. ಬರೀ ನಾಯಕತ್ವದಲ್ಲಿರ್ತಕ್ಕಂಥ ದಲಿತ ಸಂಘರ್ಷ ಸಮಿತಿಯ ತಾಳಿಕೋಟೆ ತಾಲೂಕಿನ ಪೈಕಿ ಕಲ್ಕೇರಿ ವಲಯ ಮಟ್ಟದ ಒಂದು ಪದಾಧಿಕಾರಿಗಳ ಸಭೆಯನ್ನು ಕರೆಯಲಾಗಿದ್ದು, ಈ ಸಭೆಗೆ ಬಹುತೇಕ ಈ ವಲಯದ ಹಳ್ಳಿಗಳ ಸ್ನೇಹಿತರು, ಹೋರಾಟಗಾರರು ಬಂದಿದ್ದೀರಿ. ಅದರೊಟ್ಟಿಗೆ ಬಿಡ್ರಿ, ನಿಮ್ಮೆಲ್ಲರಿಗೂ ಈ ವೇದಿಕೆಗೆ ತುಂಬ ಹೃದಯದ ಸ್ವಾಗತವನ್ನ ಕೋರ್ಲಿಕ್ಕೆ ಮೊಟ್ಟಮೊದಲ ನಾನೇ ನಾಯಕ ಅಂತ ಹೇಳಿ ನನ್ನಂತವ ನನ್ನಂತಲ್ಲಿ ನನ್ನ ಕೆಟ್ಟ ಮನಸ್ಸನ್ನ ಇಟ್ಕೊಂಡು ನಾವೇ ನಾಯಕರು ಅಂತ ಹೇಳಿ ನಮ್ಮ ಮನೆಗೆ ಒಂದೊಂದು ಸಂಘ ಮಾಡ್ಕೊಂಡು ಸಂಘ ಮಾಡ್ಕೊಂಡು ಸಂಘ ಮಾಡ್ಕೊಂಡು ಕ್ಷೀಣಿಸ್ತಾ ಇದೆ ಸಂಘಟನೆ ಬಲ ಕ್ಷೀಣಿಸ್ತಾ ಇದೆ. ಆದ್ರೆ ಸಾಗರ್ ಅಂತಕ್ಕಂಥ ಒಂದು ಹೆಸರಿದೆ ಅಲ್ಲ, ಆ ಹೆಸರಿಗೆ ಹೆಸರೇ ಸಾಟಿ. ಡಾಕ್ಟರ್ ಡಿ ಜಿ ಸಾಗರ್ ಅಂತಕ್ಕಂಥ ಒಂದು ಹೆಸರಿದೆ ಅಲ್ಲ, ಆ ಹೆಸರಿಗೆ ಹೆಸರೇ ಸಾಟಿ. ಅವರು ಅವರ ಒಂದು ವ್ಯಕ್ತಿತ್ವಕ್ಕೆ ಇನ್ನೊಬ್ರು ಯಾರಿಗೆ ಹೋಲಿಸ್ಲಿಕ್ಕೆ ಆಗಲ್ಲ. ಯಾವ ರೀತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬಾಬಾ ಸಾಹೇಬೇ ಸಾಟಿಯೋ, ಹಾಗೆ ಹೋರಾಟದಲ್ಲಿ ಕರ್ನಾಟಕದಲ್ಲಿ ಸಾಗರ್ ಅವರಿಗೆ ಸಾಗರ್ ಅವರೇ ಸಾಟಿ. ಆ ಸಾಗರ್ ಸರ್ ನಮ್ಮೆಲ್ಲರ ನಾಯಕರಾಗಿದ್ದಾರೆ ಅಂತಕ್ಕಂಥದ್ದು ನಮ್ಗೆ ಒಂದು ಹೆಮ್ಮೆ ಪಡಬೇಕು. ಜೈ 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 ಭೀಮ್. ಜೈ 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 ಭೀಮ್. ಜೈ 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 ಭೀಮ್. ಜಿಂದಾಬಾದ್ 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 ಜಿಂದಾಬಾದ್. ಕರ್ನಾಟಕ ರಾಜ್ಯ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಕರ್ನಾಟಕ ರಾಜ್ಯ ಸಂಘರ್ಷ ಸಮಿತಿ ಹೋರಾಟಕ್ಕೆ ಡಾಕ್ಟರ್ ಡಿ ಜಿ ಸಾಗರ್ಜಿ ಅವರಿಗೆ, ಡಾಕ್ಟರ್ ಡಿ ಜಿ ಸಾಗರ್ಜಿ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.